ಒಳಗಡೆ ಬಂದಿದ್ದೀವಿ. ಇದು ದಂಧೆ. ಈ ಕಡೆ ಬರಪ್ಪ ಸ್ವಲ್ಪ ಮಹೇಶ್, ಇಲ್ಲಿ ನೋಡಿ, ನಾನು ಹಿಂಭಾಗದಲ್ಲಿರೋದು. ಈ ಕಡೆ ಬಂದ್ಬಿಡಿ ಸರ್. ಬಹುತೇಕವಾಗಿ ಇನ್ಸ್ಪೆಕ್ಟರ್ ಅಲ್ಲಿ ಏನಿದಾರೋ ಅಲ್ಲಿ ಊರಲ್ಲಿ ಕೂರ್ತಾರೆ. ಈ ಕಡೆ ಬನ್ನಿ ಮಹೇಶ್. ಇದೊಂದು ಮಾಸ್ಟರ್ ಪೀಸ್ ಕ್ಯಾಬಿನ್ ಇದೆಯಲ್ಲ, ಈ ಮಾಸ್ಟರ್ ಪೀಸ್ ಕ್ಯಾಬಿನ್ ಇಂದ ಇಡೀ ಕರ್ನಾಟಕ ಸರ್ಕಾರಕ್ಕೆ ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಹಣ, ಕೋಟ್ಯಾಂತರ ರೂಪಾಯಿಗಳ ಅಕ್ರಮ ಕಪ್ಪು ಹಣ ಹೋಗೋದು ಈ ಮಾಸ್ಟರ್ ಪೀಸ್ ಕ್ಯಾಬಿನ್ ಇಂದ. ಇಲ್ಲಿಂದ ಬಹುಶಃ ಇದುವರೆಗೂ ಸಾವಿರಾರು ಕೋಟಿ ರೂಪಾಯಿಗಳ ಹಣ ಇಲ್ಲಿ ಟ್ರಾನ್ಸಾಕ್ಷನ್ ನಡೆದಿದೆ. ಕಪ್ಪು ಹಣ ನೇರವಾಗಿ ಇಲ್ಲಿಂದ ರಾಜ್ಯದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಸರ್ಕಾರ ನಡೆಸೋರ್ಗೆ ಈ ಮಾಸ್ಟರ್ ಪೀಸ್ ಕ್ಯಾಬಿನ್ ಸರಿ ನೋಡ್ಕೊಳ್ರಪ್ಪ.
ಹೆಣ ಹಂಚೋ ದುಡ್ಡು ಇಲ್ಲಿಂದ ಹೋಗ್ತಾ ಇದೆ.
ದುಡ್ಡು ಯಾವ್ದೋ ಮಿಷಿನ್ ಅಲ್ಲಿ ಪ್ರಿಂಟ್ ಆಗಲ್ಲ, ಮಿಷಿನ್ ಅಲ್ಲಿ ಒಮ್ಮೆ ಪ್ರಿಂಟ್ ಆಗುತ್ತೆ. ಆದ್ರೆ ಇಂತಹ ಕ್ಯಾಬಿನ್ಗಳಲ್ಲಿ ಇವತ್ತು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರಗಳ ಅಕ್ರಮ ಕ್ಯಾಬಿನ್ಗಳಲ್ಲಿ, ಇಂತಹ ಕ್ಯಾಬಿನ್ಗಳಲ್ಲಿ ಇವತ್ತು ಸಾವಿರಾರು ಕೋಟಿ ಅಕ್ರಮ ಹಣ ಈಗ ಬರ್ತಾ ಇದೆ. ಇಲ್ಲಪ್ಪ ನೋಡಿ, ಎಷ್ಟು ಚೆನ್ನಾಗಿ ಅವನು ಜಿಮ್ ಹಾಕೊಂಡು ಸಿಟ್ಟಿಂಗ್ ಎಲ್ಲ ಮಾಡ್ಕೊಂಡವನೆ.
ಸಿಟ್ಟಿಂಗು ನೋವಾಗಬಾರ್ದು.
ಆದ್ರೆ ಇವತ್ತು ಬಂದಿಲ್ಲ, ಇವತ್ತಿಲ್ಲ. ಇಲ್ಲಿ ಕೂತ್ಕೊಳ್ಳೋನು ಖಾಸಗಿ ವ್ಯಕ್ತಿ. ನಾನೇ ಖುದ್ದಾಗಿ ಇಲ್ಲಿ ಬಂದಾಗ ನನ್ನ ಹತ್ರ 300 ರೂಪಾಯಿ ಇಲ್ಲ, 500 ರೂಪಾಯಿ ಕೊಡು ಅಂತ ಕೇಳಿದವನು ವ್ಯಕ್ತಿ ಇವನು ಇಲ್ಲಿ ಕೂತಿದ್ದ. ಇವತ್ತ ವ್ಯಕ್ತಿ ಇಲ್ಲ. ಇವರು ಹಸಿ ಸುಳ್ಳನ್ನ ಇನ್ಸ್ಪೆಕ್ಟರ್ ಹೇಳ್ತಾ ಇದಾರೆ, ಅಲ್ಲಿ ಇನ್ಸ್ಪೆಕ್ಟರ್ ಕೂರ್ತಾರೆ ಅಂತ. ಡಬಲ್ ಆಕ್ಟಿಂಗ್, ಇವರೊಂದು ಇನ್ಸ್ಪೆಕ್ಟರ್, ಅವರೊಂದು ಇನ್ಸ್ಪೆಕ್ಟರ್.